ಆತ್ಮಾನಂಜಾಲಂ ಕೃತ್ಯ ಹಸ್తం ಪ್ರಕ್ಷಾಳ್ಯ.
ಭವತು.
मध्ये अग्नौ जुहोति अग्नये स्वाहा। द्रव्यमभिकार्य देवतानां मया सङ्कल्पित हवनीय द्रव्यं सम्प्रददे दत्तं न मम प्रीयन्त प्रीतो भवतु। ಇದು ಉತ್ತರಕ್ಕೆ ಮುಖ ಆಗುತ್ತೆ. ಹೌದು. ಉತ್ತರೋತ್ತರಾಭಿವೃದ್ಧಿರಸ್ತು ಅಂತ ಹೇಳುವ ಮಾತಿನಲ್ಲಿ ಉತ್ತರಕ್ಕಾಗುತ್ತೆ ಆರಾಮಾಗಿ ಕೂತ್ಕೋ.
ಅದರ ವಿಷಯ ಹೇಳೋಣ, ಅದರ ವಿಶೇಷ.
ನಾವೊಂದು ಕಡೆ ಹೇಳ್ತೀವಿ, ನೀವೊಂದು ಕಡೆ ಹೇಳಿ.
సమూఢమస్య పాంసులే విష్ణుర్విష్ణుర్విష్ణుర్విష్ణుః.
యజమాని సంకల్పం చేసినటువంటి శ్రద్ధగా అందరూ కూడా గణపతయే నమః అనేటువంటి దివ్య నామస్మరణ మనసులో చేసుకుంటూ సదా భక్తిగా చెవులారా వినాలని మనవి. జగదంబ విశ్వమాలిని మాతాకి.
ధ్రువస్యేవాక్షభిర్యజత్రాः
स्थिरैरङ्गैस्तुष्टुवागुंसस्तनूभिः
విషేమదేవ హితయ్యా.
फलमिदं ब्रह्मासि त्वं साक्षादात्मासि नित्यं स्वाहा। समन्तात् स्वाहा।
మయస్త్వం చిన్మయః త్వమానందమయస్త్వం బ్రహ్మమయః త్వం సచ్చిదానందాః.
सर्वं जगदिदं तत्त्वो जायते, सर्वं जगदिदं तत्र तिष्ठति, सर्वं जगदिदं त्वयि निलो नभः त्वं चत्वारि वाक्क्षराणि स्वाहा।
త్వం రుద్రస్త్వమింద్రస్త్వమగ్ని.
अनुस्वारः परतरः अर्धेन्दुरसमं तारेण
एकदन्ताय विघ्नविनाशिने शिवहताय श्रीवरदमूर्तये नमो नमः स्वाहा।
ಭದ್ರಂ ದದಾತು ಏವ ಕೇವಲಂ ಭರ್ತಾಸಿ ತ್ವಮೇವ ಕೇವಲಂ ಭರ್ತಾಸಿ ತ್ವಮೇವ ಸರ್ವಂ ಸರ್ವಂ ಬ್ರಹ್ಮಾಸಿ ತ್ವಂ ಸಾ
स्वाहा।
ಅವತ್ವಂ ಮಾಂ ಅವವಕ್ತಾರಂ ಅವಪುರಸ್ತಾತ್ ಅವೋತ್ತರಾತ್ತಾತ್ ಅವದಕ್ಷಿಣಾತ್ತಾತ್ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ಸ್ವಾಹಾ.
ॐ त्वं वाङ्मयस्त्वं चिन्मयः त्वमानन्दमयस्त्वं ब्रह्ममयोऽसि त्वं प्रत्यक्षं ब्रह्मासि त्वं ज्ञानमयो विज्ञानमयोऽसि स्वाहा।
ತ್ವಂ ಭೂಮಿರಾಪೋ ನಲೋ ನಭಃ ತ್ವಂ ಚತ್ವಾರಿ.
ಓಕೆ ಸರ್, ಮಾತಾಡಿ ಸರ್.
ಇದು ಏನು ಯಾಗ, ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ, ಏನು ಉದ್ದೇಶ ಇಟ್ಕೊಂಡು ಮಾಡ್ತಾ
ಸರ್, ಇದು ರಾಜ್ಯ ಶ್ಯಾಮಲ ಯಾಗ ಅಂತೇಳಿ ಭಾರಿ ದೊಡ್ಡ ಯಾಗ. ನನಗೆ ತಿಳಿದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಹೈದರಾಬಾದಲ್ಲಿ ಮಾಡೋರು ಇದ್ದಾರೆ ಅಂತೇಳಿ ಹೈದರಾಬಾದಿಂದ ಕರೆಸಿದ್ದು ಸ್ವಾಮೀಜಿಗಳನ್ನ. ಇದು ಮಾಡಿದ್ರೆ ಭಾರಿ ಶಕ್ತಿವಂತಾದಂಥ ಶಕ್ತಿ ಬರ್ತದೆ. ಈ ರಾಜ್ಯದಂಥ ನಮ್ಮ ಗುರುಗಳಾದಂಥ ಸನ್ಮಾನ್ಯ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಈ ಯಾಗವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು ಒಂದು 5 ಯಾಗ ಅಟ್ ಎ ಟೈಮ್ ನಡೀತದೆ. ಇವತ್ತು ಬೆಳಿಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗಿದೆ. ನಾಳೆ ಸಾಯಂಕಾಲವರೆಗೂ ಕೂಡ ಈ ಯಾಗ ಇರ್ತದೆ. ಈ ಯಾಗದಲ್ಲಿ ಭಾರಿ ವಿಶೇಷವಾದಂಥ ಶಕ್ತಿ ಇದೆ. ವಿಶೇಷವಾದಂಥ ಈ ನಂಬದವ್ರನ್ನ ಯಾರು ಕೈ ಬಿಡೋಲ್ಲ ಅಂತೇಳಿ ಈ ಯಾಗನ್ನು ಏನು ಹೇಳ್ತಾರೆ, ಈ ಯಾಗನ ನಾವು ನಂಬಿದ್ದೀವಿ. ನಾವು ನಮ್ಮ ಮಿಸ್ಸಸ್ಸು ನಂಬಿ ದೇವರ ಮುಂದೆ ನಾವು ಕೈ ಜೋಡಿಸಿ ಯಾಗನ ಏನನ್ನ ಮಾಡಿ ನಮ್ಮ ಸಾಹೇಬರನ್ನ DK Shivakumar ಅವ್ರನ್ನ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಮಾಡಬೇಕು ಅಂತೇಳಿ ದೇವರ ಮುಂದೆ ಬೇಡ್ಕೊತಾ ಇದ್ದೀವಿ ಸರ್.
ವ್ರತ ಇದನ್ನ ಎಷ್ಟು ದಿನದಿಂದ ವ್ರತ ಇದ್ರಿ ಸರ್? ಇದು ವ್ರತ ಇದನ್ನ ಒಂದು 101 ದಿನ
ನಾನು 108 ದಿವಸ ಹಾಲಭಿಷೇಕ ಮಾಡಿದ್ದೀನಿ ಲಿಂಗಕ್ಕೆ ಮಾಡಿ ಇವತ್ತು ಈ ಯಾಗನ ಹಮ್ಮಿಕೊಂಡಿದ್ದೀನಿ ನಾನು.
108ನೇ ದಿನ ಇವತ್ತು.
108 ದಿವಸ ಮಾಡಿ ಈ ಯಾಗನ ಇವಾಗ ಹಮ್ಮಿಕೊಂಡಿದ್ದೀನಿ.
ಯಾಗದ ವಿಶೇಷ ಏನಂತಂದರೆ, ಈಗನ ಸ್ವಾಮೀಜಿಗಳು ಹೇಳ್ತಿದ್ರು, ಆಂಧ್ರದಲ್ಲಿ ಮಾಡಿದ್ದೇವೆ ಅವ್ರು CM ಆದರು, ಮತ್ತು ಜಗನ್ ಅವ್ರಿಗೆ ಮಾಡಿದ್ವಿ ಅವ್ರು CM ಆದರು ಅಂತ ಈಗ ತಾನೇ ಸ್ವಾಮೀಜಿಗಳು ನಾವು ಹೈದರಾಬಾದ್ ಕರೆಸಿದವ್ರು ಹೇಳಿದ್ರು. ಅಷ್ಟಕ್ಕೆ ಮುಂಚೆ ನಮಗೆ ಗೊತ್ತಿದ್ದಿಲ್ಲ. ಯಾಗ ದೇವರು ಒಳ್ಳೇದು ಮಾಡಲಿ ಅಂತ ನಮ್ಮ ಮಿಸ್ಸಸ್ಸು ನಾವು ಬೇಡ್ಕೊತಾ ಇದ್ದೀವಿ. ಯಾಕಂದರೆ 29 ವರ್ಷದಿಂದ ನಾವು DK Shivakumar Saheb ಜೊತೆಲಿದ್ದೇವೆ. ಅವ್ರ ನೋವು ಗೊತ್ತು, ಅವ್ರ ಕಷ್ಟ ಗೊತ್ತು, ಅವ್ರ ಸುಖ ಗೊತ್ತು ನಮಗೆ. ಯಾವ ರೀತಿಯಲ್ಲಿ ಈ ಪಕ್ಷಕ್ಕೆ ಕಷ್ಟ ಬಿದ್ದಿದ್ದಾರೆ ನಮಗೆ ಹತ್ರದ್ದು ನಾವು ನೋಡಿದ್ದೇವೆ. ಒಂದು ಸಾರಿ ಆಗಲೇಬೇಕು ಅಂತೇಳಿ ನಾವು ಈ ಭಗವಂತನ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾವು ಭಗವಂತನ ಮುಂದೆ ಕೂತಿದ್ದೇವೆ.
ತಮ್ಮ ಹೆಸರು?
J S Anjaneyalu, urban development chairman, Ballari.